ನಮಸ್ಕಾರ.
ನಮಸ್ಕಾರ.
ಹಾಂ, ನಿಮ್ಮದು ಉಪ್ಪಿನಂಗಡಿಯಿಂದ ಸಾಧಾರಣ 6 ಕಿಲೋಮೀಟರ್ ದೂರದಲ್ಲಿರುವ ಯಾವ ಗ್ರಾಮದಲ್ಲಿ ಇರುವುದು ನೀವು?
ಇಳಂತಿಲ ಗ್ರಾಮದಲ್ಲಿ.
ಹಾಂ, ಇಳಂತಿಲ ಗ್ರಾಮದಲ್ಲಿ ಇರುವುದು. ಆಯಿತು, ಅಲ್ಲಿ ನಿಮ್ಮ ಮನೆತನದ ಹೆಸರು ಹೇಳಿ.
ನಮ್ಮದು ಕೈಲಾರು ಮನೆ.
ಕೈಲಾರು. ಹಾಂ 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 ಹಾಗೆ ನೀವು ಈಗ ಇಲ್ಲಿ ನಮ್ಮ ಮಂಗಳೂರಿನ ಪಂಜಮಂಗೇಶ್ವರ ರಸ್ತೆಯಲ್ಲಿ ನಡೆಯುವ ಸಾವಯವ ಸಂತೆಯಲ್ಲಿ ಹಲವಾರು ನೀವು ತರಕಾರಿ ಬೀಜಗಳನ್ನು ತಂದಿದ್ದೀರಿ.
ಸಾವಯವ ತರಕಾರಿ ಬೀಜ ತಂದಿದ್ದೇನೆ.
ಹಾಂ, ಹೌದು. ಯಾವುದೆಲ್ಲ ತರಕಾರಿ ಬೀಜಗಳನ್ನು ತಂದಿದ್ದೀರಿ?
ನನ್ನಲ್ಲಿ ಬೆಂಡೆ ಮತ್ತು ಪಟಕಿಲ, ಆಗಲ, ದಾರ್ಲೆ, ಸೌತೆ, ಮುಳ್ಳು ಸೌತೆ, ಹೀಗೆ ಕೆಲವು ಹರುವೆ ಬಿತ್ತು ತಂದಿದ್ದೇನೆ.
ಹಾಂ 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 ಸರಿ ಸರಿ. ಎಲ್ಲ ತಂದಿದ್ದೀರಿ. ಹಾಂ ಹಾಂ
ಅಳಸಂಡೆ, ನೆಲ ಗಿಡ ಅಳಸಂಡೆ ಅಂತ ಒಂದಿದೆ.
ಸರಿ.
ಅದು 1 ಫೀಟ್ ಉದ್ದ ಆಗ್ತದೆ ಅಳಸಂಡೆ.
ಹಾಂ ಹಾಂ.
ಅದು ನಮಗೆ ತೆಪರ ಇದಕ್ಕೆ ಅಡರು ಕುತ್ತುವ ಕೆಲಸ ಇಲ್ಲ.
ಸರಿ.
ಅದು ಚಟ್ಟಿಯಲ್ಲಿ ಕೂಡ ಆಗ್ತದೆ.
ಹಾಂ ಹಾಂ ಇವತ್ತು ಭಾಳ ಜನ ತಗೊಂಡ್ರ ತರಕಾರಿ ಬೀಜಗಳನ್ನು?
ತಗೊಂಡ್ರು. ಇಲ್ಲಿ ನನ್ನ ಕಾಯಂ ತಕೊಂಡು ಹೋಗೋರಿದ್ದಾರೆ. ನನ್ನನ್ನು ಇಲ್ಲಿ ಕೆಲವು ವರ್ಷದಿಂದ ಪರಿಚಯ ಆಗಿ ಅವರಾಗಿ ನನ್ನನ್ನು ಬರಲಿಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ.
ಹಾಗೆ. ಆಮೇಲೆ ನೀವು ನಿಮ್ಮ ಕುಟುಂಬದವರು ಪಾರಂಪರಿಕವಾಗಿ ಹಲವಾರು ಆಯುರ್ವೇದ ಔಷಧಿಗಳನ್ನು ನೀವು ಮಾಡ್ತಾ ಇದ್ದೀರಿ. ನೀವು ಇದನ್ನೆಲ್ಲ ಮಾಡುವುದನ್ನು ಯಾರಿಂದ ನೀವು ಕಲ್ತದ್ದು?
ನನ್ನ ತಂದೆಯವರು ಔಷಧಿ ಕೊಟ್ಟುಕೊಂಡಿದ್ದರು.
ಹಾಂ ಹಾಂ ಅವರ ಹೆಸರು?
ನಾಟಿ ಔಷಧಿ ಕೊಟ್ಟುಕೊಂಡಿದ್ದರು.
ಅವರ ಹೆಸರು?
ಸುಬ್ರಾಯ ಭಟ್.
ಓ, ಸರಿ ಸರಿ ಸರಿ.
ಮತ್ತು ತಂದೆಯವರ ತಾಯಿ ಹೆರಿಗೆ ಎಲ್ಲ ಮಾಡಿಸಿಕೊಂಡಿದ್ದರು.
ಸರಿ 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 ಸರಿ.
ಅದು ಲಕ್ಷ್ಮೀ ಅಮ್ಮ ಅಂತ ಹೇಳಿ.
ಹಾಂ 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 ಅದೇ ಈಗ ನೀವು ಯಾವುದಕ್ಕೆಲ್ಲ ಔಷಧಿಗಳನ್ನು ಮಾಡ್ತೀರಿ? ಸಕ್ಕರೆ ಕಾಯಿಲೆಗೆ ನೀವು ಏನು?
ನಾನು ಸಕ್ಕರೆ ಕಾಯಿಲೆಗೆ ಔಷಧಿಯನ್ನು ಇನ್ಸುಲಿನ್ ಹರ್ಬಲ್ ಪೌಡರ್ ಅಂತ ಮಾಡ್ತಾ ಇದ್ದೇನೆ.
ಒಳ್ಳೆಯದು. ಹಾಂ ಹಾಂ.
ಮತ್ತು ನೋವಿನ ಎಣ್ಣೆಯನ್ನು ಮಾಡ್ತಾ ಇದ್ದೇನೆ, ಮಂಗಳೂರು ನೋವಿನ ತೈಲ ಅಂತ. ಮತ್ತು ಒಂದರಗ ಬಿಲ್ವಾದಿ ತೈಲ ಅಂತ ತಲೆಗೆ ಹಾಕುವ ಎಣ್ಣೆ, ನೆನಪು ಶಕ್ತಿಗೆ ಎಣ್ಣೆ ಮಾಡ್ತಾ ಇದ್ದೇನೆ.
ಓಹೋ, ಸರಿ.
ಮತ್ತು ಕಿಲ್ಲು ಗುರು ಗಜಕರ್ಣ ತುರಿಕೆಗೊಂದು ಗಜಕರ್ಣ ತೈಲ ಅಂತ ಮಾಡ್ತಾ ಇದ್ದೇನೆ.
ಹಾಂ ಹಾಂ ಹಾಂ.
ಮತ್ತು ಕಿಡ್ನಿ ಸ್ಟೋನಿಗೊಂದು ಕಿಡ್ನಿ ಸ್ಟೋನ್ ಪೌಡರ್ ಅಂತ. ಪಾಷಾಣ ಬೀಜ, ನೇಗಿಲ ಮುಳ್ಳು, ತೆಗಿಲಾಮಿ, ಬಾರ್ಲಿ ಹುಡಿಯಿಂದ ಒಂದು ಔಷಧಿಯನ್ನು ಮಾಡ್ತಾ ಇದ್ದೇನೆ.
ಈಗ ನೀವು ಸಕ್ಕರೆ ಕಾಯಿಲೆಗೆ ಮಾಡುವ ಪೌಡರ್ ಇದೆಯಲ್ಲ, ಅದನ್ನು ತೆಗೆದುಕೊಂಡವರ ಅನುಭವ ಹೇಗಿದೆ?
ಅದರಲ್ಲಿ ತೆಗೆದುಕೊಂಡವರು ಒಂದು 3 ತಿಂಗಳಿನಲ್ಲಿ ಅವರಿಗೆ ನಾರ್ಮಲಿಗೆ ಬರ್ತದೆ. ಇಂಗ್ಲೀಷ್ ಮದ್ದನ್ನೆಲ್ಲ ಬಿಟ್ಟು ನನ್ನ ಔಷಧಿಯಲ್ಲಿ ಕಂಟಿನ್ಯೂ ಮಾಡಿಕೊಂಡು ನಾರ್ಮಲ್ನಲ್ಲಿ ಇರ್ತಾರೆ.
ಆಗಲಿ ಆಗಲಿ, ಸರಿ ಸರಿ ಸರಿ. ಮತ್ತು ಈ ಕೆಲ್ಲಿಗೆ ನೀವು ಅದೇ ಗಜಕರ್ಣ ತೈಲ ಅಂತ ಹೇಳಿದ್ರಿ.
ಹೌದು.
ಹಾಂ, ಅದನ್ನು ತಗೊಂಡವರ ಅನುಭವ?
ಅದನ್ನು ನಾವು 15 ದಿನ ಕೆಲ್ಲಿಗೆ ಬಿಟ್ಟರೆ ಮತ್ತೆ ಅದು ನಮ್ಮ ಜೀವಮಾನದಲ್ಲಿ ಕೆಲ್ಲು ಬರುವುದಿಲ್ಲ.
ಹಾಂ ಹಾಂ
ಉಗುರು ಸುತ್ತು ಫುಲ್ ಕಡಿಮೆ ಆಗ್ತದೆ, ಚಟವೇ ಹೋಗ್ತದೆ.
ಸರಿ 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 ಸರಿ. ನೀವು ಇದು ನಿಮ್ಮ ಸಕ್ಕರೆ ಕಾಯಿಲೆಗೆ ಕೊಡುವಂಥ ಪೌಡರ್ನಲ್ಲಿ ಹಾಕುವಂಥ ಮುಖ್ಯ ಅಂಶಗಳು ಯಾವುದು ಅದರಲ್ಲಿ?
ಅದರಲ್ಲಿ ನಾವು ಅಶ್ವಗಂಧ, ನೇರಳೆ, ಮೆಂತೆ, ನೆಲ್ಲಿ, ದಾಲಚೀನಿ ಇನ್ ಪೌಡರು ಮಾಡಿ ಹಾಕುದು.
ಆ ಸಕ್ಕರೆ ಕಾಯಿಲೆ ಪೌಡರನ್ನು ಹೇಗೆ ಸೇವನೆ ಮಾಡಬೇಕು?
ಅದನ್ನು ಬೆಳಗ್ಗೆ ಎದ್ದು ನಾವು ಅರ್ಧ ಸ್ಪೂನು ನೀರಿಗೆ ಹಾಕಿ ಒಂದು ಲೋಟ ನೀರಿಗೆ ಹಾಕಿ ಕುಡಿಬೇಕು.
ಹಾಂ ಹಾಂ
ಒಂದು ವಾಕಿಂಗ್ ಹೋಗಿ ಬರಬೇಕು.
ಸರಿ.
ಮತ್ತೆ ಚಾಯ, ಕಾಫಿ, ತಿಂಡಿ ತಗೊಳ್ಬೋದು.
ಹಾಂ ಹಾಂ
ಮತ್ತೆ ರಾತ್ರಿ ಊಟದಿಂದ ಅರ್ಧ ಗಂಟೆ ಮೊದಲು ಅರ್ಧ ಸ್ಪೂನ್ ನೀರಿಗೆ ಹಾಕಿ ಕುಡಿಬೇಕು. ಮತ್ತೆ 15 ದಿನದಲ್ಲಿ ನಾವೊಂದು ಟೆಸ್ಟ್ ಮಾಡಿದರೆ ಶುಗರಿನ ಪ್ರಮಾಣ ಕಡಿಮೆ ಆಗಿರ್ತದೆ. 3 ತಿಂಗಳ ನಂತರ ಮೆಡಿಕಲ್ ಮಾತ್ರೆಯನ್ನು ಕಡಿಮೆ ಮಾಡಿಕೊಂಡು ಬಂದು ನಿಲ್ಲಿಸಲಿಕ್ಕೆ ಆಗ್ತದೆ, ನಾರ್ಮಲಿಗೆ ಬರ್ತದೆ ಶುಗರ್.
ಆಗಲಿ ಆಗಲಿ ಆಗಲಿ, ನಮಸ್ಕಾರ.
ನಮಸ್ಕಾರ.